ಬಂದಿದ್ದು, ಆದರೆ ಎಲ್ಲೂ ಇದಾಗಲಿಲ್ಲ. ಯಾವ್ಯಾವ ಐನೋರ್ಗಳು ಏನೇನು ಹೇಳಿದ್ರು ಎಲ್ಲ ಥರನೂ ಆಯಿತು. ನಮ್ಮ ಮಾವ ಇಲ್ಲಿ ಹರ್ಸ್ಕೊಂಡಿದ್ರು, ಅದಕ್ಕೆ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋದ. ಈಗ ಕೋಪವಾಗಿದೆ.
ಕೋಪವಾಗಿದೆ, 3 ತಿಂಗಳು ಬಿದ್ದಿದೆ, 5 ತಿಂಗಳು ಕರ್ಕೊಂಬಂದು ತಾಯಿ ಹತ್ರ ಹೋಯ್ತೀವಿ ಅಂತ.
3 ತಿಂಗಳಾಗಿದೆ ಕರ್ಕೊಂಬರ್ತೀವಿ.
ಅಪ್ಪ ಇದೆಯಾ ತಮ್ಮ? ದೊಡ್ಡಪ್ಪ ಅಂತ ಬಾಪುಗಲ್ಲಿ ಅಣ್ಣ, ಇಬ್ರು ಅಣ್ಣ ತಮ್ಮ ಇರೋಣ, ಆಸ್ತಿ ಕೇಳ್ಬಾರ್ದು.
ಆಯ್ತು.
ಇಲ್ಲ ಗುರುಗಳೇ, ಬೇಡ.
ಭಾಳ ಸಂತೋಷ, ಮಗು ಚೆನ್ನಾಗಿರ್ಲಿ ಅಂತ ಬಂದಿರ್ತಾರೆ ಇಬ್ರು ಅಣ್ಣ ತಮ್ಮಗಳು. ಒಂದ್ಸರಿ ಫಸ್ಟ್ ಕ್ಲಾಸ್ ಹಾಕಿ ಶ್ರೀ ಹೇಳ್ತೀನಿ ನಾನು, ಕ್ಲಾಸ್ ಹಾಕಿ. ಏನು ಶ್ರೀ ಗೊತ್ತಾ, ಹೇಳಕ್ಕೂ ಅವ್ನು ಹೇಳೋದನ್ನ ಕೇಳೋಕ್ಕೂ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಏನಂದ್ರೆ ಇಲ್ಲಿ ಬಂದಿನಣ್ಣ, ಏನಾಯ್ತಪ್ಪ?
ನಾನು ಇಲ್ಲಿ ಬಂದು ಒಂದು 3 ತಿಂಗಳು ಅನ್ಕೊಂಡೆ ಸ್ವಾಮಿ. ಅನ್ಕೊಂಡು ಇವತ್ತಿಗೆ ನಾನು ಕಾರ್ ತಗೊಂಡಿದ್ದೀನಿ. ನಾನು ಡ್ರೈವರ್ ಆಗಿ ಫಸ್ಟ್ ಕೆಲಸ ಮಾಡ್ತಿದ್ದೆ, ಇವತ್ತು ನಾನು ಓನರ್ ಆಗಿದ್ದೀನಿ.
ಓನರ್ ಆಗಿದ್ದಾನೆ. ಆಮೇಲೆ ಇಲ್ಲಿ ಅನ್ಕೊಂಡಂಗೆ ಆಗುತ್ತಾ?
ಆಗುತ್ತೆ ಆಗುತ್ತೆ, 100%. ನಿಮ್ಮ ಸ್ಪೀಚ್ ನನಗೆ ಒಂಥರ ಇಂಪ್ರೆಸ್.
ನೋಡಿ,
ಆ ಸ್ಪೀಚ್ ಕೇಳಿದ್ರೆ ಡೈಲಿ ಒಂದು 3,000 ಸಂಪಾದನೆ ಮಾಡ್ತೀನಿ ನಾನು.
ಬೈದಿರ ಬೈಯೋದು ಇಂಟ್ರೆಸ್ಟಾ ನೋಡಿ ಅವನ್ನ.
ಅಲ್ಲ, ನೀವು ಒಂದು ಆ ಸ್ಪೀಚ್ ಯೂಟ್ಯೂಬಲ್ಲಿ ಕೇಳ್ತಾ ಇರ್ತೀನಲ್ಲ ಸ್ವಾಮಿ, ಅದು ಅಣ್ಣ.
ಹೌದಾ ಅಣ್ಣ? ಅಣ್ಣ ತಮ್ಮ ಆಗು ಬಲ ಅಣ್ಣ ತಮ್ಮ ಆಗ್ರಿ, ಚೆನ್ನಾಗಿ ದುಡೀರಿ, ಓದ್ರಿ. ನೋಡಿ, ಈ ಥರ ಯಾವ್ದೇ ಮಕ್ಕಳು ದುಡಿಬೇಕು ಅನ್ನೋ ಆಸೆ ಇದ್ರೆ ಇವ್ರನ್ನ ಕರ್ಕೊಂಬಂದು ಯೂಟ್ಯೂಬ್ ಮಾಡ್ತಾರೆ ಉದ್ದೇಶ ಹೆಂಗ್ ಗೊತ್ತಾ? ಈ ವಯಸ್ಸಲ್ಲಿ ಕುಡುಕು ತಿನ್ನೋ ವಯಸ್ಸಲ್ಲಿ ದುಡಿತೀನಿ ಅಂತ ಬಂದ ಆಟಗಾರ ಇಬ್ರು. ನೋಡಿ, ಯಾರೋ ಹೆಣ್ಣು ಕೊಡಂಗಿದ್ರೆ ಕೊಡ್ಬೋದು. ಮೂಲತಃ ಲಿಂಗಾಯತ ಜನಾಂಗಂತೆ. ಯಾವ ಊರು ನಿಮ್ಮ ಸ್ವಂತ? ಬಳ್ಳಾರಿಯರು. ಒಂದು ಕ್ಲಾಸ್ ಹಾಕಿ ದುಡಿಯೋ ಮಕ್ಕಳಿಗೆ ದಯವಿಟ್ಟು ಇವ್ರ ಪರವಾಗಿ. ಕರೆಕ್ಟ್ ನಮ್ಮ ನಿಮ್ಮಿಬ್ರು ಜೀವನ ಚೆನ್ನಾಗಿರ್ಲಿ. ಬಾಮೈದ ಅಕ್ಕ ಮಕ್ಕಳು ಮಾಡ್ಕೊಂಡಿನಿ, ಜಾತಿ ಗೀತಿ ಅಂತ ಕೊಡ್ತೀನಿ ಅದೇ. ಆಯ್ತಾ? ಒಳ್ಳೇದಾಗ್ಲಿ ಇಬ್ರಿಗೂ. ಭಾಳ ಖುಷಿ ತಮ್ಮ. ಅಂತರ ಹಾಕೊಳ್ಳಿ.
ನಂದು ತುಂಬಾ ಆಗಿದೆ, ಅದು ಹೇಳ್ಬಾರ್ದು ಅಷ್ಟೇ. ಮನ್ಸಲ್ಲಿ ಇರಲಿ, ಅಮ್ಮನ ಮನ್ಸಲ್ಲಿ ಇರಲಿ.
ಮಾವನ ನಡಿ.
ಮಾವ.
ಹೋಯ್ ನೋಡಿ, ಚಿಕನ್ ತರಲ್ಲ, ಬಾಂಡ್ಲಿ ಒಂದು ನೀರು ಬೀಳ್ತವೆ ಅಂತ. ನಾನು ಬಾಂಡ್ಲಿ ಬಿಡು, ನೀನು ಒಬ್ಬನೇ ಬಾಂಡ್ಲಿ ಅಲ್ಲ. ಅವ್ರಿಗೆ ಬಿತ್ತು ಅಂತ ತಮ್ಮ ಬೀಳಂತಮ್ಮಯ್ಯ, ಬೀಳ್ತಾ ಬೀಳತಮ್ಮ. ಅಲ್ಲ, ಇವ್ ಇಲ್ಲೇ ಇದ್ಕೊಂಡು ಬಿದ್ದ ಬೇಜ ನೋಡಿ, ಸ್ನಾನ ಬಿಡಲಿ ಇವಲ್ಲ. ನೀರು ಬೀಳ್ತವೆ ಅಂತ ಇನ್ನು ನೀರು ಹಾಕಿ ಅಂತಲ್ಲ ಅಮ್ಮ. ಒಂದು ತೇರ್ತ ಒಂದು ನದಿ ಬಿದ್ದು ಸಾಕು. ಬಿದ್ದ ಅವನ್ ಎತ್ಕಮ್ಮ ಮ್ಯಾಕೆ ನೋಡ ಎತ್ಕ ಬಲ್ಲ ಹಾಕ್ತೀನಿ ಮನೆಯಾಳ ಹೋಗ್ ಹೋಗ್ತಿದ್ದ. ಯಾವ ಊರವರು? ಬೇವನಹಳ್ಳಿಯರಲ್ಲ ನೀವು? ಚಿಕ್ಕನಹಳ್ಳಿ ಬೇಲೂರು. ಬೇನಹಳ್ಳಿ, ಬೇನಹಳ್ಳಿ ಅಮ್ಮ. ಜಾತ್ರೆ ನಡೀತೈತೆ ಈಗ? ಹಾ, ಕುಪ್ಪೂರೆಲ್ಲ ಪರಿಚಯ ನಂಗೆ, ಕುಪ್ಪೂರೆಲ್ಲ ಬರ್ತೀವಿ ನಾವು.
ಏನ್ ಹೇಳಿ?
ಇಲ್ಲಿ ಮಗು ಆದ್ರೆ ಇದು ಮಾಡಿದ್ವಿ, ಪೂಜೆ ಮಾಡಿಸ್ತೀವಿ ಅಂತ ಇದು ಮಾಡಿದ್ವಿ. ಅನ್ನ ಪುಷ್ಪ ಮಾಡಿಸ್ತೀವಿ ಅಂತ ಹೇಳಿದ್ವಿ. ಜುಲೈ ಬಂದಿದ್ವಿ. ಇನ್ನು ಜುಲೈ ಬಂದು ಒಂದು ತಿಂಗಳಿಗೆ ಪ್ರೆಗ್ನೆಂಟ್ ಆದರು. ಈಗ 3 ತಿಂಗಳು.
ಮೊದಲು 3 ವರ್ಷ ಮಕ್ಕಳಿರ್ಲಿಲ್ಲ.
ಹೌದಿಲ್ಲ.
ತಂಗಿ ಆರೋಗ್ಯವಂತ ಮಗು ಆಲಿಕಂದ ನಿಂಗೆ ಅವೆಲ್ಲ ಬಂದು ಅಪ್ಪ ಅಪ್ಪ ಅನ್ಸಂತೆ. ಮನೆಗೆ ಬೇರ್ತಾ ಅಂತರ ಹಾಕಿ ಹೋಗ್ಕಂದ ಮನೆಗೆ ಫೋಟೋ ಹಾಕೋ. ನಿಮ್ಮೂರೆಲ್ಲ ಬಹಳ ಜನ ಪರಿಚಯ ಇದಾರೆ ದೇವ್ರ ಕಡೆಯಿಂದ. ಕಟ್ಕಂದ ಅಡ್ಡಿ ಬೇಕಂದ ಹುಷಾರು ಮಲ್ಲೆ ನೋಡ್ಕಂದ.
ನಾಲ್ಾರಂತೆ ಬದುಕಬೇಕು ಅಂತ.
ಏನಾಗಿತ್ತು ಇವ್ರಿಗೆ?
ಅದು ಏನು ಅಂತ ಗೊತ್ತಿಲ್ಲ ಸ್ವಾಮಿ, ನಮ್ಗೆ ಏನು ಅಂತ ಗೊತ್ತೇ ಇಲ್ಲ. ಆಸ್ಪತ್ರೆಗೆ ಉಸಿರಾಡೋಕ್ಕೆ ತೊಂದರೆ ಇರಲಿಲ್ಲ ಸ್ವಾಮಿ.
ಹ್ಮ್ ಹ್ಮ್
ಉಸಿರಾಡೋಕ್ಕೆ ತೊಂದರೆ ಇಲ್ಲದೆ ಇದ್ದದಕ್ಕೆ ನಮ್ಮ ಹುಡುಗರು ಹೇಳ್ದವು, ಈಗ ಹೋಗಿ ಬೇಡ್ಕೆ ಅಂತ ಹರಕೆ ಕಟ್ಟಿದ್ದೀವಿ. ರಾತ್ರಿಂದ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗವನೆ ಸ್ವಾಮಿ.
ಹ್ಮ್ ಈಗ ಚೆನ್ನಾಗವನ. ಯಾವ ಊರು ನಿಮ್ದು?
ನಮ್ಮದು ರಾಮಡಿಹಳ್ಳಿ,
ಎಲ್ಲಿ ಬರ್ತದೋ?
ತುರುವೇಕೆರೆ.
ಈಗ ಚೆನ್ನಾಗಿದ್ದಾನೆ ಬೇಡ್ಕೊಂಡ್ಮೇಲೆ.
ಬೇಡ್ಕೊಂಡು ಹುಷಾರಾಗ್ಲಿ ಕಣವ್ವ, ಬರ್ತೀನಿ ಅಂತ ಬೇಡ್ಕೊಂಡಿದ್ವಿ
ಏನಂತ ಬೇಡ್ಕೊಂಡಿದ್ರಮ್ಮ? ಹ್ಞೂ
ನಮ್ಮ ಕೈಲಾದ ದೇವಸ್ಥಾನ.
ಅಂತ.
ಕೈಲಾಸ ಸೇವೆ ಮಾಡ್ತೀವಿ ಅಂತ, ದೇವಸ್ಥಾನಕ್ಕೆ ಹಾಕ್ತೀವಿ ಅಂತ ಏನು ಬೇಡ, ದೇವಸ್ಥಾನಕ್ಕೆ ಹಾಕೋಗ್ಬೇಡಿ, ದೇವ್ರಿಗೇನು ಕೊಡೋಕೆ ಹೋಗ್ಬೇಡಿ, ದೇವ್ರೇನು ತಿನ್ನಲ್ಲ.
ಇಲ್ಲ ಇಲ್ಲ,
ಕರೆಕ್ಟ್ ಅಣ್ಣ?
ಹ್ಞೂ ಹ್ಞೂ ನಮ್ಮ ಕೈಲಾಗೈತೆ.
ನಿಮ್ಮ ಕೈಲಾದ ಮಾಡ್ತೀವಿ ಇನ್ನಿ. ದೇವಸ್ಥಾನಗಳು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಏನೋ ಮಾಡ್ತೀವಿ, ಮರಿ ಕಡಿತೀವಿ ಕುರಿ ಕಡಿತೀವಿ ಬಿಟ್ಬಿಡಿ, ದೇವಸ್ಥಾನ ಸೇವೆ ಮಾಡಿ.
ಇಲ್ಲ, ಅವೆಲ್ಲ ಏನಿಲ್ಲ ಸರ್, ಸೇವೆ ಮಾಡ್ತೀವಿ.
ಕರೆಕ್ಟ್ ಅಣ್ಣ? ಇವತ್ತು ನಿನ್ನೆ ರಾತ್ರಿ ಸುಸ್ತಾಯ್ತನಾ?
ಹ್ಞೂ
ಈಗ ಚೆನ್ನಾಗಿದ್ದಾನ? ಆಯ್ತು, ಒಳ್ಳೇದಲ್ಲಂತೆ.
ಹೆಣ್ಮಕ್ಳು ಅವ್ರಿಗೂ
ಹೆಣ್ಮಕ್ಳು ಸಾಕ್ತಾ ಇಲ್ಲ ನಿನ್ನ?
ಇಲ್ಲ, ಅವರು ಸತ್ತಕ್ಕೆ ಬರ್ತೀನಿ ಸ್ವಾಮಿ, ಕರ್ಕೊಂಬಂದು ಗಂಡಕ್ಕೆ ಹೋಗ್ತಾರೆ. ನಾನು ಸಾಕ್ತಾ ಇರೋದು.
ಹೇಗೆ ಯಜಮಾನ್ರು?
ಅವನಿಲ್ಲ ಸ್ವಾಮಿ, ಅವನು ತೀರ್ಕೊಂಡು ಎಲ್ಲಿ ಬೇಕಾದ್ರೆ ತಿರ್ಗಾಡ್ತಾನೆ. ಹೇಳ್ತೀನಿ ಮೇಲೆ ಅವ್ರ ಮನೆಗೆಲ್ಲ ಹೊಡೆದು ಬರ್ತಾನೆ ಸರ್.
ಒಳ್ಳೆಯವ್ರಿಗೆ ಏನು ಕೊಡಿ, ಯಾರಿಗೆ ಹೇಳಿ? ಉತ್ತಮವಾಗಿ ಸಹಕಾರಿ ಕೊಡಿ. ಯಾವನು ಸಿಗ್ತಾನೆ, ಗೌರ್ಮೆಂಟ್ ಕೆಲಸ ಇದ್ದಾನೆ ಅಥವಾ ಶ್ರೀಮಂತರಾಯನೇ ಬಡವಾಯನೇ ಏನು ಅನ್ಬಾರ್ದು. ಬಡವ ಶ್ರೀಮಂತ ಗೌರ್ಮೆಂಟ್ ಕೆಲಸ ಇಂಪಾರ್ಟೆಂಟ್ ಅಲ್ಲ.
ಮಕ್ಕಕ್ಕ ಅಂತ ಕೊಟ್ಬಿಟ್ಟಿದ್ವಿ.
ಕೇಳಮ್ಮ, ಬಡವ ಶ್ರೀಮಂತ ಕೋಟಿ ಇದ್ದಾನ ಇಂಜಿನಿಯರ ಅವನು ಅವನು ಇಂಪಾರ್ಟೆಂಟ್ ಅಲ್ಲ, ಹುಡುಗಿನೂ ಇಂಪಾರ್ಟೆಂಟ್, ಚೆನ್ನಾಗಿ ಇಂಪಾರ್ಟೆಂಟ್ ಅಲ್ಲ. ಜೀವನ ಮಾಡಿದ್ರೆ ಹೆಣ್ಣು ಗಂಡು ಕೊಡಿ. ಯಾರಿಗೆ ಕೊಡ್ತೀರಾ? ಅಳೋದ್ ಬಿಡಿ, ತೊಳಿ ಉಟ್ಕೊಳ್ಳಿ ನೀವು ಇದನ್ನ. ನೀವು ಯಜಮಾನ ಬಿಟ್ಟಿ ನೀನುವೆ ಎಲ್ಲ ಬರೀ ಅವರೇ ಆಗ್ಬಿಟ್ಟಿರಲ್ಲ, ಏನು ಮಾಡೋದು? ಹಾಂ, ಉಟ್ಕೊಳ್ಳಿ. ಬಡಬಗ್ಗರಿಗೆ ಸಹಾಯ ಮಾಡ್ತಾ ಹೋಗೋಣ, ಆಯ್ತಾ? ಬನ್ನಿ ಬನ್ನಿ, ಮನೆಗೆ ಬನ್ನಿ. ಏನ್ ಬೇಕು ನಿಮಗೆ?